ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಬಾಪ್ದಾದಾ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ಪ್ರಶ್ನೆಗಳಲ್ಲಿ ತಬ್ಬಿಬ್ಬಾಗೋದನ್ನು ಬಿಟ್ಟು ಮನ್ಮನಾಭವಾಗಿ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ ಪವಿತ್ರರಾಗಿ ಮತ್ತು ಅನ್ಯರನ್ನು ಪವಿತ್ರರನ್ನಾಗಿ ಮಾಡಿ. ಪ್ರಶ್ನೆ: ಶಿವ ತಂದೆ ನೀವು ತಾ ನೀವು ಮಕ್ಕಳಿಂದ ಪೂಜೆ ಮಾಡಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಏಕೆ? ಉತ್ತರ: ತಂದೆ ತಿಳಿಸ್ತಾರೆ, ನಾನು ನೀವು ಮಕ್ಕಳ ಅತಿ ವಿಧೇಯ ಸೇವಾದ ಸೇವಕನಾಗಿದ್ದೇನೆ. ನೀವು ಮಕ್ಕಳು ನನಗೆ ಮಾಲೀಕ ಆಗಿದ್ದೀರಾ. ನಾನಂತೂ ನೀವು ಮಕ್ಕಳಿಗೆ ನಮಸ್ತೆ ಮಾಡ್ತೇನೆ. ತಂದೆ ನಿರಹಂಕಾರಿಯಾಗಿದ್ದಾರೆ, ಮಕ್ಕಳು ಕೂಡ ತಂದೆಯ ಸಮಾನ ಆಗಬೇಕು. ನಾನು ನೀವು ಮಕ್ಕಳಿಂದ ತನ್ನ ಪೂಜೆಯನ್ನು ನನ್ನ ಪೂಜೆಯನ್ನು ಹೇಗೆ ಮಾಡಿಸ್ಕೊಳ್ತೇನೆ? ನೀವು ನನ್ನ ಕಾಲುಗಳನ್ನು ತೊಳಿಲಿಕ್ಕೆ ನನಗೆ ಕಾಲು ಕಾಲುಗಳೇ ಇಲ್ಲ. ತಾವಂತೂ ಈಶ್ವರಿಯ ಸೇವಾದಾರಿಗಳಾಗಿ ವಿಶ್ವದ ಸೇವೆಯನ್ನು ಮಾಡಬೇಕಾಗಿದೆ. ಗೀತೆ: ನಿರ್ಬಲನೊಂದಿಗೆ ಬಲಶಾಲಿಯ ಯುದ್ಧ. ಓಂ ಶಾಂತಿ. ನಿರಾಕಾರಿ ಭಗವಾನುವಾಚ. ಶಿವ ತಂದೆ ನಿರಾಕಾರಿಯಾಗಿದ್ದಾರೆ, ಮತ್ತೆ ಆತ್ಮರು ಯಾರು ಶಿವತಂದೆ ಅಂತ ಹೇಳ್ತಾರೆ ಅವರು ಕೂಡ ಮೂಲತಃ ನಿರಾಕಾರಿಯಾಗಿದ್ದಾರೆ. ನಿರಾಕಾರಿ ಪ್ರಪಂಚದ ನಿವಾಸಿಗಳು ಇಲ್ಲಿ ಪಾತ್ರವನ್ನು ಅಭಿನಯಿಸ್ಲಿಕ್ಕೋಸ್ಕರ ಸಾಕಾರಿಯಾಗಿದ್ದಾರೆ. ಈಗ ನಿಮ್ಮೆಲ್ಲರಿಗಂತೂ ಕಾಲುಗಳಿವೆ, ಕೃಷ್ಣನಿಗೂ ಪಾದಗಳಿವೆ, ಪಾದ ಪೂಜೆ ಮಾಡ್ತಾರೆ ಅಲ್ವಾ? ಶಿವ ತಂದೆ ತಿಳಿಸ್ತಾರೆ, ನಾನಂತೂ ವಿಧೇಯ ಆಗಿದ್ದೇನೆ, ನಿಮ್ಮಿಂದ ನನ್ನ ಕಾಲುಗಳನ್ನು ತೊಳಸ್ಕೊಳ್ಳಿಕ್ಕೆ ಅಥವಾ ಪೂಜೆ ಮಾಡಿಸ್ಕೊಳ್ಳಿಕ್ಕೆ ನನಗೆ ಕಾಲುಗಳೇ ಇಲ್ಲ. ಸನ್ಯಾಸಿಗಳು ತಮ್ಮ ಪಾದಗಳನ್ನು ತೊಳಸ್ಕೊಳ್ತಾರೆ ಅಲ್ವಾ? ಗೃಹಸ್ಥಿಗಳು ಹೋಗಿ ಅವರ ಪಾದವನ್ನು ತೊಳಿತಾರೆ. ಪಾದಗಳಂತೂ ಮನುಷ್ಯರದ್ದಾಗಿದೆ, ಆದರೆ ಶಿವ ತಂದೆಗೆ ನೀವು ಪಾದ ಪೂಜೆಯನ್ನು ಮಾಡಲಿಕ್ಕೆ ಅವರಿಗೆ ಕಾಲುಗಳೇ ಇಲ್ಲ. ಇವು ಪೂಜೆಯ ಸಾಮಗ್ರಿಗಳು. ತಂದೆ ತಿಳಿಸ್ತಾರೆ, ನಾನಂತೂ ಜ್ಞಾನಸಾಗರ, ನಾನು ನನ್ನ ಮಕ್ಕಳಿಂದ ನನ್ನ ಪಾದಗಳನ್ನು ಹೇಗೆ ತೊಳಸ್ಕೊಳ್ಳಿ? ಒಂದೇ ಮಾತರಂ ಅಂತ ತಂದೆ ಹೇಳ್ತಾರೆ. ಮತ್ತೆ ಮಾತೆಯರು ಏನು ಹೇಳೋದು? ಹಾ, ಎದ್ದು ನಿಂತು ಶಿವಬಾಬಾ ನಮಗೆ ನಮಸ್ತೆ ಅಂತ ಹೇಳ್ತೀರಾ. ಹೇಗೆ ಮಾಲೀಕನಿಗೆ ನಮಸ್ತೆ ಅಂತ ಹೇಳ್ತಾರೆ ಅಲ್ವಾ? ತಂದೆ ತಿಳಿಸ್ತಾರೆ, I am most obedient servant ಅಂತ ಹೇಳ್ತಾರೆ, ನಾನು ವಿಧೇಯ ಸೇವಕ ಆಗಿದ್ದೇನೆ ಅಂತ. ನಿರಾಕಾರಿ ಮತ್ತು ಎಷ್ಟು ನಿರಹಂಕಾರಿಯಾಗಿದ್ದಾರೆ, ಪೂಜೆಯ ಮಾತೇ ಇಲ್ಲ. ಯಾವ ಪ್ರಿಯಾತಿ ಪ್ರಿಯ ಮಕ್ಕಳು ನನ್ನ ಸಂಪತ್ತಿಗೆ ಮಾಲೀಕರಾಗ್ತಾರೆ, ಅವರಿಂದ ನಾನು ಪೂಜೆಯನ್ನು ಹೇಗೆ ಮಾಡಿಸ್ಕೊಳ್ಳಿ? ಚಿಕ್ಕ ಮಕ್ಕಳು ತಂದೆಯ ಕಾಲಿಗೆ ಬೀಳ್ತಾರೆ, ಯಾಕೆಂದರೆ ತಂದೆ ದೊಡ್ಡವರಾಗಿದ್ದಾರೆ. ಆದರೆ ವಾಸ್ತವದಲ್ಲಂತೂ ತಂದೆ ಮಕ್ಕಳಿಗೂ ಸೇವಕ ಆಗಿದ್ದಾರೆ.
ತಂದೆಗೆ ಗೊತ್ತಿದೆ ಮಕ್ಕಳಿಗೆ ಮಾಯೆ ಬಹಳ ತೊಂದರೆಯನ್ನ ಕೊಡುತ್ತೆ, ಬಹುಶಃ ಹೆಚ್ಚಿನ ದುಃಖ ಬರುತ್ತೆ. ಇದೆಲ್ಲವೂ ಬೇಹದ್ದಿನ ಮಾತಾಗಿದೆ. ಆಗಲೇ ಬೇಹದ್ದಿನ ತಂದೆ ಬರ್ತಾರೆ, ತಂದೆ ತಿಳಿಸ್ತಾರೆ, ನಾನೊಬ್ಬನೇ ದಾತ ಆಗಿದ್ದೇನೆ, ಬೇರೆ ಯಾರಿಗೂ ಕೂಡ ದಾತ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ತಂದೆಯಿಂದ ಎಲ್ಲರೂ ಬೇಡ್ತಾರೆ, ಸಾಧು ಮುಂತಾದವರು ಕೂಡ ಮುಕ್ತಿಯನ್ನ ಬಯಸ್ತಾರೆ. ಭಾರತದ ಗೃಹಸ್ಥಿಗಳು ಭಗವಂತನಿಂದ ಜೀವನ್ ಮುಕ್ತಿಯನ್ನ ಕೇಳ್ತಾರೆ ಅಂದಾಗ ದಾತ ಒಬ್ಬರೇ ಆದ್ರು. ಸರ್ವರ ಸದ್ಗತಿ ದಾತ ಒಬ್ಬರೇ ಆಗಿದ್ದಾರೆ ಅಂತ ಗಾಯನ ಇದೆ. ಸಾಧುಗಳು ಯಾವಾಗ ತಾವೇ ಸಾಧನೆ ಮಾಡ್ತಾರೆ ಅಂದಮೇಲೆ ಅವರು ಅನ್ಯರಿಗೆ ಗತಿ ಸದ್ಗತಿಯನ್ನ ಕೊಡ್ಲಿಕ್ಕೆ ಹೇಗೆ ಸಾಧ್ಯ? ಮುಕ್ತಿಧಾಮ ಮತ್ತು ಜೀವನ್ ಮುಕ್ತಿಧಾಮ ಎರಡರ ಮಾಲೀಕ ಒಬ್ಬ ತಂದೆನೇ ಆಗಿದ್ದಾರೆ. ಅವರು ತಮ್ಮ ಸಮಯದಲ್ಲಿನೇ ಒಂದೇ ಬಾರಿ ಬರ್ತಾರೆ, ಮತ್ತೆಲ್ಲರೂ ಕೂಡ ಜನನ ಮರಣ ಚಕ್ರದಲ್ಲಿ ಬರ್ತಿರ್ತಾರೆ. ಆದರೆ ಇವರು ಒಂದೇ ಬಾರಿ ಬರ್ತಾರೆ. ಯಾವಾಗ ರಾವಣ ರಾಜ್ಯ ಸಮಾಪ್ತಿ ಆಗ್ಬೇಕಾಗತ್ತೆ, ಅದಕ್ಕೆ ಮೊದಲಂತೂ ಬರಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಬರಲಿಕ್ಕೆ ನಾಟಕದಲ್ಲಿ ಪಾತ್ರನೇ ಇಲ್ಲ. ಆದ್ದರಿಂದ ತಂದೆ ತಿಳಿಸ್ತಾರೆ, ಮಕ್ಕಳೇ, ನೀವು ನನ್ನ ಮೂಲಕವೇ ನನ್ನನ್ನು ಈಗ ತಿಳ್ಕೊಂಡಿದ್ದೀರಾ, ಮನುಷ್ಯರಂತೂ ತಿಳ್ಕೊಂಡಿಲ್ಲ. ಅವರು ಸರ್ವವ್ಯಾಪಿ ಅಂತ ಹೇಳ್ತಾರೆ. ಈಗಂತೂ ರಾವಣ ರಾಜ್ಯ ಆಗಿದೆ. ಭಾರತವಾಸಿಗಳೇ ರಾವಣನನ್ನ ಸುಡ್ತಾ ಇರ್ತಾರೆ. ಇದರಿಂದ ರಾವಣ ರಾಜ್ಯ ಭಾರತದಲ್ಲಿನೇ ಆಗತ್ತೆ ಅನ್ನೋದು ಸಿದ್ಧ ಆಗತ್ತೆ. ರಾಮರಾಜ್ಯವೂ ಕೂಡ ಭಾರತದಲ್ಲಿನೇ ಬರತ್ತೆ. ಈಗ ರಾವಣ ರಾಜ್ಯ ಹೇಗೆ ಅನ್ನೋ ಮಾತುಗಳನ್ನ ರಾಮರಾಜ್ಯವನ್ನ ಸ್ಥಾಪನೆ ಮಾಡುವಂಥವರೇ ತಿಳಿಸ್ಕೊಡ್ತಾರೆ. ಇದನ್ನ ಯಾರು ತಿಳಿಸ್ತಾರೆ? ನಿರಾಕಾರ ಶಿವ ಭಗವಾನು ವಾಚ. ಆತ್ಮನಿಗೆ ಶಿವ ಅಂತ ಹೇಳೋದಿಲ್ಲ. ಆತ್ಮರೆಲ್ಲರೂ ಸಾಲಿಗ್ರಾಮಗಳು. ಒಬ್ಬರನ್ನೇ ಶಿವ ಅಂತ ಹೇಳಲಾಗತ್ತೆ. ಸಾಲಿಗ್ರಾಮಗಳು ಬಹಳ ಇರತ್ತೆ. ಇದು ರುದ್ರ ಜ್ಞಾನ ಯಜ್ಞ ಆಗಿದೆ. ಆ ಬ್ರಾಹ್ಮಣರು ಯಾವ ಯಜ್ಞವನ್ನ ರಚನೆ ಮಾಡ್ತಾರೆ, ಅದರಲ್ಲಿ ಒಂದು ದೊಡ್ಡ ಶಿವಲಿಂಗ ಮತ್ತು ಚಿಕ್ಕ ಚಿಕ್ಕ ಸಾಲಿಗ್ರಾಮಗಳನ್ನ ಮಾಡಿ ಪೂಜೆ ಮಾಡ್ತಾರೆ. ದೇವಿಯರು ಮೊದಲಾದವರ ಪೂಜೆ ಅಂತೂ ವರ್ಷ ವರ್ಷನೂ ಆಗತ್ತೆ. ಹೀಗೆ ಪ್ರತಿನಿತ್ಯ ಮಣ್ಣಿನಿಂದ ತಯಾರಿಸ್ತಾರೆ ಮತ್ತು ಪೂಜಿಸ್ತಾರೆ. ರುದ್ರನಿಗೆ ಬಹಳ ಮಾನ್ಯತೆ ಇದೆ. ಸಾಲಿಗ್ರಾಮಗಳು ಯಾರು ಅಂತ ಅವರು ತಿಳ್ಕೊಂಡೇ ಇಲ್ಲ. ನೀವು ಶಿವಶಕ್ತಿ ಸೇನೆ ಪತಿತರನ್ನ ಪಾವನರನ್ನಾಗಿ ಮಾಡ್ತೀರಾ. ಶಿವನ ಪೂಜೆ ಅಂತೂ ಆಗತ್ತೆ. ಸಾಲಿಗ್ರಾಮಗಳ ಪೂಜೆ ಮಾಡ್ತಾರೆ. ಶಿವ ಬಾಬಾರವರ ಜೊತೆ ಮಕ್ಕಳು ಕೂಡ ಪರಿಶ್ರಮ ಪಡ್ತೀರಾ. ರುದ್ರ ಯಜ್ಞವನ್ನ ರಚಿಸಿ ಸಾಲಿಗ್ರಾಮಗಳ ಪೂಜೆ ಮಾಡ್ತಾರೆ. ಶಿವ ಬಾಬರವರ ಜೊತೆ ಮಕ್ಕಳು ಕೂಡ ಪರಿಶ್ರಮ ಪಡ್ತೀರಾ ಅಲ್ವಾ? ಶಿವ ಬಾಬರವರ ಸಹಯೋಗಿಗಳಾಗಿದ್ದೀರಾ. ಆದ್ದರಿಂದ ಈಶ್ವರಿಯ ಸೇವಾದಾರಿಗಳು ಅಂತ ಹೇಳಲಾಗತ್ತೆ. ಸ್ವಯಂ ನಿರಾಕಾರ ತಂದೆನೂ ಕೂಡ ಅವಶ್ಯಕವಾಗಿ ಯಾವುದಾದ್ರೂ ಶರೀರದಲ್ಲಿ ಬರ್ತಾರೆ ಅಲ್ವಾ? ಸ್ವರ್ಗದಲ್ಲಂತೂ ಸೇವೆ ಮಾಡುವ ಅವಶ್ಯಕತೆ ಇರೋದಿಲ್ಲ. ಶಿವಬಾಬಾ ತಿಳಿಸ್ತಾರೆ, ನೋಡಿ, ಇವರು ನನ್ನ ಸೇವಾದಾರಿ ಮಕ್ಕಳಾಗಿದ್ದಾರೆ.
ನಂಬರ್ ವಾರಂತೂ ಇರ್ತಾರೆ ಅಲ್ವಾ? ಎಲ್ಲರ ಪೂಜೆಯನ್ನಂತೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಯಜ್ಞ ಭಾರತದಲ್ಲಿನೇ ಆಗತ್ತೆ. ಇದರ ರಹಸ್ಯವನ್ನ ತಂದೆನೇ ತಿಳಿಸ್ತಾರೆ. ಆ ಬ್ರಾಹ್ಮಣರಾಗ್ಲಿ ಅಥವಾ ಮಾಲೀಕರಾಗ್ಲಿ ಸೇಠ್ಗಳಾಗ್ಲಿ ತಿಳ್ಕೊಂಡಿಲ್ಲ. ವಾಸ್ತವದಲ್ಲಿ ಇದು ರುದ್ರಜ್ಞಾನ ಯಜ್ಞ. ಮಕ್ಕಳು ಪವಿತ್ರರಾಗಿ ಭಾರತವನ್ನ ಸ್ವರ್ಗವನ್ನಾಗಿ ಮಾಡ್ತೀರಾ. ವಾಸ್ತವದಲ್ಲಿ ಇದು ರುದ್ರಜ್ಞಾನ ಯಜ್ಞ. ಇದು ದೊಡ್ಡ ಆಸ್ಪತ್ರೆಯಾಗಿದೆ. ಇಲ್ಲಿ ಯೋಗದ ಮೂಲಕ ನಾವು ಸದಾ ಆರೋಗ್ಯವಂತರಾಗ್ತೇವೆ. ತಂದೆ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿ. ದೇಹದ ಅಹಂಕಾರ ಮೊದಲಿನ ನಂಬರಿನ ವಿಕಾರ ಯಾವುದು ಯೋಗವನ್ನ ಕಟ್ ಮಾಡಿಬಿಡತ್ತೆ. ದೇಹಾಭಿಮಾನಿಗಳಾಗ್ಬಿಡ್ತೀರ, ತಂದೆಯನ್ನ ಮರಿತೀರಾ, ಆಗಲೇ ಮತ್ತೆಲ್ಲ ವಿಕಾರಗಳು ಬಂದ್ಬಿಡತ್ತೆ. ನಂತರ ನೆನಪಿನಲ್ಲಿರೋದು ತುಂಬ ಪರಿಶ್ರಮ ಆಗತ್ತೆ. ಮನುಷ್ಯರು ಕೃಷ್ಣನನ್ನ ಭಗವಂತ ಅಂತ ತಿಳ್ಕೊಂಡು ಅವರ ಪೂಜೆ ಮಾಡ್ತಾರೆ. ಆದರೆ ಅವರ ಪಾದ ಪೂಜೆ ಮಾಡಲಿಕ್ಕೆ ಕೃಷ್ಣ ಪತಿತ ಪಾವನ ಅಂತೂ ಅಲ್ಲ. ಶಿವ ಬಾಬಾರವ್ರಿಗಂತೂ ಕಾಲುಗಳೇ ಇಲ್ಲ. ಅವರು ಬಂದು ಮಾತೆಯರ ಸೇವಕಾಗ್ತಾರೆ ಹಾಗೂ ತಿಳಿಸ್ತಾರೆ, ತಂದೆ ಮತ್ತು ಸ್ವರ್ಗವನ್ನ ನೆನಪು ಮಾಡಿದ್ರೆ ನೀವು ಇಪ್ಪತ್ತೊಂದು ಜನ್ಮಗಳ ಕಾಲ ರಾಜ್ಯವನ್ನ ಮಾಡ್ತೀರಾ. ಇಪ್ಪತ್ತೊಂದು ಪೀಳಿಗೆಗಳು ಅಂತ ಗಾಯನ ಇದೆ. ಅನ್ಯ ಧರ್ಮಗಳಲ್ಲಿ ಹೀಗೆ ಗಾಯನ ಇಲ್ಲ. ಯಾವುದೇ ಧರ್ಮದವರಿಗೆ ಇಪ್ಪತ್ತೊಂದು ಜನ್ಮಗಳ ಸ್ವರ್ಗದ ಬಾದ್ಶಾಹಿ ಅಂತೂ ರಾಜ್ಯ ಭಾಗ್ಯ ಅಂತೂ ಸಿಗೋದಿಲ್ಲ. ಇದು ಕೂಡ ನಾಟಕ ಮಾಡಲ್ಪಟ್ಟಿದೆ. ದೇವತಾ ಧರ್ಮದವರು ಯಾರು ಅಧರ್ಮಗಳಲ್ಲಿ ಸೇರಿ ಹೋಗಿದ್ದಾರೆ, ಅನ್ಯ ಧರ್ಮಗಳಲ್ಲಿ ಸೇರಿ ಹೋಗಿದ್ದಾರೆ, ಅವರು ಪುನಃ ಬರ್ತಾರೆ. ಸ್ವರ್ಗದ ಸುಖ ಅಂತೂ ಅಪರಮ ಪಾರ ಆಗಿದೆ. ಹೊಸ ಪ್ರಪಂಚ, ಹೊಸ ಮನೆಯಲ್ಲಿ ಒಳ್ಳೆಯ ಸುಖ ಇರುತ್ತೆ. ಅದು ಸ್ವಲ್ಪ ಹಳೆಯದಾದಾಗ ಒಂದಲ್ಲ ಒಂದು ಕಲೆ ಹತ್ತುತ್ತಾ ಹೋಗುತ್ತೆ, ಮತ್ತೆ ಅದನ್ನು ದುರಸ್ತಿ ಅಂತ ಹೇಳಲಾಗತ್ತೆ. ಅಂದಾಗ ಹೇಗೆ ತಂದೆಯ ಮಹಿಮೆ ಅಪರಮ ಪಾರ ಆಗಿದೆ, ಅದೇ ರೀತಿ ಸ್ವರ್ಗದ ಮಹಿಮೆನೂ ಕೂಡ ಅಪರಮ ಪಾರ ಆಗಿದೆ. ಯಾವುದಕ್ಕೆ ಮಾಲೀಕರಾಗಲಿಕ್ಕೆ ನೀವೀಗ ಪುರುಷಾರ್ಥ ಮಾಡ್ತಿದ್ದೀರಾ. ತಂದೆಯ ವಿನಃ ಮತ್ಯಾರೂ ಕೂಡ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವು ಮಕ್ಕಳು ತಿಳ್ಕೊಂಡಿದ್ದೀರಾ, ವಿನಾಶದ ದೃಶ್ಯ ಬಹಳ ಕರುಣಾಜನಕ ಆಗಿರುತ್ತೆ. ಆದ್ದರಿಂದ ಮೊದಲು ತಂದೆಯಿಂದ ಆಸ್ತಿಯನ್ನ ತೆಗೆದುಕೊಳ್ಬೇಕು. ಈಗ ನನ್ನವರಾಗಿ ಅರ್ಥಾತ್ ಈಶ್ವರನ ಮಡಿಲನ್ನ ಪಡ್ಕೊಳ್ಳಿ ಅಂತ ತಂದೆನೇ ತಿಳಿಸ್ತಾರೆ. ಶಿವ ಬಾಬರವರಂತೂ ಹಿರಿಯರಾಗಿದ್ದಾರೆ ಅಲ್ವಾ? ಅಂದಾಗ ನಿಮಗೆ ಬಹಳ ಪ್ರಾಪ್ತಿ ಇದೆ. ಸ್ವರ್ಗದ ಸುಖ ಅಪರಮ ಪಾರ ಆಗಿದೆ. ಹೆಸರನ್ನ ಕೇಳ್ತಿದ್ದಂತೆ ಬಾಯಲ್ಲಿ ನೀರು ಬರುತ್ತೆ. ಇಂತಹವರು ಸ್ವರ್ಗಕ್ಕೆ ಹೋದ್ರು ಅಂತ ಹೇಳ್ತಾರೆ. ಅಂದ್ರೆ ಸ್ವರ್ಗ ಎಲ್ಲರಿಗೆ ಪ್ರಿಯ ಅನ್ಸತ್ತೆ ಅಲ್ವಾ? ಇದಂತೂ ನರಕ ಆಗಿದೆ.
ಎಲ್ಲಿಯವರೆಗೆ ಸತ್ಯಯುಗ ಬರೋದಿಲ್ಲ ಅಲ್ಲಿವರೆಗೆ ಯಾರೂ ಕೂಡ ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ತಂದೆ ತಿಳಿಸ್ತಾರೆ, ಈ ಜಗದಂಬೆ ಹೋಗಿ ಸ್ವರ್ಗದ ಮಹಾರಾಣಿ ಲಕ್ಷ್ಮಿ ಆಗ್ತಾರೆ. ನಂತರ ಮಕ್ಕಳು ಕೂಡ ನಂಬರ್ ವಾರಾಗಿ ಆಗ್ತೀರಾ. ಮಮ್ಮ ಬಾಬರವರು ಹೆಚ್ಚಿನ ಪುರುಷಾರ್ಥ ಮಾಡ್ತಾರೆ, ಅಲ್ಲಿ ಮಕ್ಕಳು ಕೂಡ ರಾಜ್ಯ ಮಾಡ್ತಾರೆ. ಕೇವಲ ಲಕ್ಷ್ಮೀ ನಾರಾಯಣರಷ್ಟೇ ರಾಜ್ಯ ಮಾಡೋದಿಲ್ಲ. ಅಂದಾಗ ಈಗ ತಂದೆ ಬಂದು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡ್ತಾರೆ, ಓದಿಸ್ತಾರೆ. ಒಂದ್ ವೇಳೆ ಕೃಷ್ಣ ಹೀಗೆ ಮಾಡ್ತಾನೆ ಅನ್ನೋದಾದ್ರೆ ಕೃಷ್ಣನನ್ನ ದ್ವಾಪರದಲ್ಲಿ ಕರ್ಕೊಂಡು ಹೋಗ್ತಾರೆ. ದ್ವಾಪರ ಯುಗದಲ್ಲಂತೂ ದೇವತೆಗಳಿರೋದಿಲ್ಲ. ನಾವು ಸ್ವರ್ಗಕ್ಕೆ ಹೋಗ್ಲಿಕ್ಕೋಸ್ಕರ ಮಾರ್ಗವನ್ನು ತಿಳಿಸ್ತೇವೆ ಅಂತ ಸನ್ಯಾಸಿಗಳು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಭಗವಂತನೇ ಬರ್ಬೇಕಾಗತ್ತೆ. ಹೇಳ್ತಾರೆ, ಮುಕ್ತಿ ಜೀವನ್ ಮುಕ್ತಿಯ ದ್ವಾರಗಳು ಕಲಿಯುಗದ ಅಂತಿಮದಲ್ಲಿನೇ ತೆರೆಯತ್ತೆ. ಇದಂತೂ ರುದ್ರ ಜ್ಞಾನ ಯಜ್ಞ. ನಾನು ಶಿವ, ರುದ್ರ ಮತ್ತು ಇವರು ಸಾಲಿಗ್ರಾಮಗಳು. ಇವರೆಲ್ಲರೂ ಶರೀರಧಾರಿಗಳು. ನಾನು ಶರೀರದ ಆಧಾರವನ್ನು ತೆಗೆದುಕೊಂಡಿದ್ದೇನೆ. ಇವರೆಲ್ಲರೂ ಬ್ರಾಹ್ಮಣರು. ಬ್ರಾಹ್ಮಣರ ಹೊರತು ಯಾರಲ್ಲಿಯೂ ಈ ಜ್ಞಾನ ಇರೋದಿಲ್ಲ, ಶೂದ್ರರಲ್ಲಿನೂ ಇರೋದಿಲ್ಲ. ಸತ್ಯಯುಗದಲ್ಲಿ ದೇವತೆಗಳು ಪಾರಸ ಬುದ್ಧಿಯವರಾಗಿದ್ರು. ಈ ರೀತಿ ಈಗ ತಂದೆನೇ ಮಾಡ್ತಾರೆ. ಸನ್ಯಾಸಿಗಳು ಯಾರನ್ನೂ ಪಾರಸ ಬುದ್ಧಿಯವರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಲೆ ಅವರು ಪವಿತ್ರ ಆಗಿದ್ದಾರೆ, ಆದರೂ ಕೂಡ ರೋಗಿಗಳು. ಸ್ವರ್ಗದಲ್ಲಿ ಎಂದಿಗೂ ಕೂಡ ರೋಗಗಳು ಇರೋದಿಲ್ಲ. ಅಲ್ಲಂತೂ ಅಪಾರ ಸುಖ ಇರುತ್ತೆ. ಆದ್ದರಿಂದ ಪೂರ್ಣ ಪುರುಷಾರ್ಥ ಮಾಡಿ ಅಂತ ತಂದೆ ತಿಳಿಸ್ತಾರೆ. ಹೇಗೆ ಸ್ಪರ್ಧೆ ಮಾಡ್ತಾರೆ ಅಲ್ವಾ? ಇದು ರುದ್ರ ಮಾಲೆಯಲ್ಲಿ ಪೋಣಿಸಲ್ಪಡೋ ಸ್ಪರ್ಧೆ. ಅಂದಾಗ ಅಹಂ ಅಂದ್ರೆ ನಾನಾತ್ಮ ಯೋಗದ ಓಟವನ್ನು ಓಡಬೇಕು. ಎಷ್ಟು ಯೋಗ ಮಾಡ್ತೇವೆ ಅಷ್ಟು ತೀವ್ರವಾಗಿ ಇವರು ಓಡ್ತಾ ಇದ್ದಾರೆ, ರೇಸ್ ಮಾಡ್ತಿದ್ದಾರೆ ಅಂತ ಗೊತ್ತಾಗತ್ತೆ. ವಿಕರ್ಮಗಳು ಕೂಡ ವಿನಾಶ ಆಗ್ತಾ ಹೋಗುತ್ತವೆ. ನೀವು ಏಳ್ತಾ ಕುಳಿತುಕೊಳ್ತಾ ನಡೀತಾ ತಿರುಗಾಡ್ತಲೂ ಕೂಡ ಯಾತ್ರೆಯಲ್ಲಿ ಇದ್ದೀರಾ. ಇದು ಬುದ್ಧಿಯೋಗದ ಯಾತ್ರೆಯಾಗಿದೆ. ಇಂತಹ ಸ್ವರ್ಗದ ಅಪರಮಪಾರ ಸುಖವನ್ನು ಪಡಿಲಿಕ್ಕೋಸ್ಕರ ನಾವ್ಯಾಕೆ ಪವಿತ್ರರು ಆಗೋದಿಲ್ಲ? ನಮ್ಮನ್ನ ಮಾಯೆ ಅಲ್ಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನೀವು ಹೇಳ್ತೀರಾ. ಪ್ರತಿಜ್ಞೆ ಮಾಡಲಾಗತ್ತೆ. ಇದು ಅಂತಿಮ ಜನ್ಮವಾಗಿದೆ, ಸಾಯಲೇಬೇಕಾಗಿದೆ ಅಂದಮೇಲೆ ತಂದೆಯಿಂದ ಯಾಕೆ ಆಸ್ತಿಯನ್ನ ಪಡಿಬಾರ್ದು? ಎಷ್ಟು ಮಂದಿ ತಂದೆಯ ಮಕ್ಕಳಿದ್ದಾರೆ? ಪ್ರಜಾಪಿತ ಅಂದಮೇಲೆ ಅವಶ್ಯವಾಗಿ ಹೊಸ ರಚನೆಯನ್ನು ರಚಿಸ್ತಾರೆ. ಬ್ರಾಹ್ಮಣರದ್ದೇ ಹೊಸ ರಚನೆಯಾಗತ್ತೆ. ಬ್ರಾಹ್ಮಣರು ಆತ್ಮಿಕ ಸಮಾಜ ಸೇವಕರು. ದೇವತೆಗಳಂತೂ ಪ್ರಾಲಬ್ಧವನ್ನು ಭೋಗಿಸ್ತಾರೆ. ನೀವು ಭಾರತದ ಸೇವೆ ಮಾಡ್ತೀರಾ, ಆದ್ದರಿಂದ ನೀವೇ ಸ್ವರ್ಗಕ್ಕೆ ಮಾಲೀಕರಾಗ್ತೀರಾ. ಭಾರತದ ಸೇವೆ ಮಾಡೋದ್ರಲ್ಲಿ ಎಲ್ಲರ ಸೇವೆ ಆಗ್ಬಿಡತ್ತೆ. ಅಂದಾಗ ಇದು ರುದ್ರ ಜ್ಞಾನ ಯಜ್ಞ.
ಶಿವನಿಗೆ ರುದ್ರ ಅಂತ ಹೇಳಲಾಗತ್ತೆ, ಕೃಷ್ಣನಿಗಂತೂ ರುದ್ರ ಅಂತ ಹೇಳೋದಿಲ್ಲ. ಕೃಷ್ಣ ಸತ್ಯುಗದ ರಾಜಕುಮಾರ, ಅಲ್ಲಿ ಯಜ್ಞ ಮೊದಲಾದವುಗಳು ಏನೂ ಕೂಡ ಇರೋದಿಲ್ಲ. ಈಗ ಇದು ರಾವಣ ರಾಜ್ಯ, ಇದು ಸಮಾಪ್ತಿಯಾಗತ್ತೆ. ಮತ್ತೊಂದು ರಾವಣನ ಪ್ರತಿಮೆಯನ್ನಂತೂ ಅಲ್ಲಿ ಮಾಡೋದಿಲ್ಲ. ತಂದೆನೇ ಬಂದು ಈ ಎಲ್ಲ ಬಂಧನಗಳಿಂದ ಬಿಡಿಸ್ತಾರೆ. ಈ ಬ್ರಹ್ಮಾರವರನ್ನು ಕೂಡ ಬಿಡಿಸಿದ್ರು ಅಲ್ವಾ? ಶಾಸ್ತ್ರಗಳನ್ನು ಓದ್ತಾ ಓದ್ತಾ ಯಾವ ಸ್ಥಿತಿ ಆಗ್ಬಿಟ್ಟಿದೆ. ಆದ್ದರಿಂದ ಈಗ ನನ್ನನ್ನು ನೆನಪು ಮಾಡಿ ಅಂತ ತಂದೆನೇ ತಿಳಿಸ್ತಾರೆ. ತಂದೆಯನ್ನ ನೆನಪು ಮಾಡೋ ಧೈರ್ಯನೇ ಇಲ್ಲ, ಪವಿತ್ರವಾಗಿರೋದಿಲ್ಲ, ವ್ಯರ್ಥವಾದ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ಆದ್ದರಿಂದ ತಂದೆ ಹೇಳ್ತಾರೆ, ಮಕ್ಕಳೇ ಮನ್ಮನಾಭವ. ಒಂದು ವೇಳೆ ಯಾವುದೇ ಮಾತಿನಲ್ಲಿ ತಬ್ಬಿಬ್ಬಾಗ್ತೀರಾ ಅಂದರೆ ಅದನ್ನು ಬಿಟ್ಬಿಡಿ, ಮನ್ಮನಾಭವಾಗಿ. ಪ್ರಶ್ನೆಗೆ ಪ್ರತ್ಯುತ್ತರ ಸಿಗಲಿಲ್ಲ ಅಂದರೆ ಹೇಳಿ, ವಿದ್ಯೆಯನ್ನೇ ಬಿಟ್ಟು ಬಿಡೋದಲ್ಲ. ಭಗವಂತ ಆಗಿದ್ರೂ ಕೂಡ ಉತ್ತರವನ್ನು ಯಾಕೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ತಂದೆ ತಿಳಿಸ್ತಾರೆ, ನಿಮ್ಮ ಕೆಲಸ ತಂದೆ ಮತ್ತು ಆಸ್ತಿಯೊಂದಿಗಿದೆ. ಚಕ್ರವನ್ನೂ ಕೂಡ ನೆನಪು ಮಾಡಬೇಕಾಗತ್ತೆ. ಅವರೂ ಕೂಡ ತ್ರಿಮೂರ್ತಿ ಮತ್ತು ಚಕ್ರವನ್ನು ತೋರಿಸ್ತಾರೆ. ಸತ್ಯಮೇವ ಜಯತೆ ಅಂತ ಬರೀತಾರೆ, ಆದರೆ ಅರ್ಥವನ್ನು ತಿಳ್ಕೊಂಡಿಲ್ಲ. ನೀವು ತಿಳಿಸ್ಬೇಕು, ಶಿವ ತಂದೆಯನ್ನ ನೆನಪು ಮಾಡಿದ್ರೆ ಸೂಕ್ಷ್ಮವತನವಾಸಿ ಬ್ರಹ್ಮ ವಿಷ್ಣು ಶಂಕರರು ಕೂಡ ನೆನಪಿಗೆ ಬರ್ತಾರೆ. ಮತ್ತು ಸ್ವದರ್ಶನ ಚಕ್ರವನ್ನು ನೆನಪು ಮಾಡಿದ್ರೆ ವಿಜಯಿಗಳಾಗ್ತೀರಾ. ಸತ್ಯಮೇವ ಜಯತೆ ಎಂದರೆ ಮಾಯೆಯ ಮೇಲೆ ವಿಜಯಿಗಳಾಗ್ತೀರಾ. ಎಷ್ಟು ತಿಳ್ಕೊಳ್ಳುವಂಥ ಮಾತುಗಳು. ಇಲ್ಲಿ ನಿಯಮಗಳಿವೆ. ಹಂಸಗಳ ಸಭೆಯಲ್ಲಿ ಕೊಕ್ಕರೆಗಳು ಕುಳಿತುಕೊಳ್ಬಾರ್ದು. ಬ್ರಹ್ಮ ಕುಮಾರ ಕುಮಾರಿಯರು ಯಾರು ಸ್ವರ್ಗದ ದೇವತೆಗಳನ್ನಾಗಿ ಮಾಡ್ತಾರೆ ಅವರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಮೊದಲು ಯಾರೇ ಬರ್ತಾರೆ ಅಂದರೆ ಯಾವಾಗಲೂ ಕೂಡ ಅವರನ್ನು ಕೇಳಿ, ಆತ್ಮದ ತಂದೆಯನ್ನ ತಿಳ್ಕೊಂಡಿದ್ದೀರಾ? ಯಾರು ಪ್ರಶ್ನೆಯನ್ನ ಕೇಳ್ತಾರೆ ಅವರು ಅವಶ್ಯವಾಗಿ ತಂದೆಯನ್ನ ತಿಳ್ಕೊಂಡಿರ್ತಾರೆ. ಸನ್ಯಾಸಿಗಳು ಮೊದಲಾದವರು ಈ ರೀತಿ ಎಂದಿಗೂ ಕೂಡ ಕೇಳೋದಿಲ್ಲ, ಯಾಕೆಂದ್ರೆ ಅವರು ತಿಳ್ಕೊಂಡಿರೋದಿಲ್ಲ. ನೀವಂತೂ ಪ್ರಶ್ನೆ ಕೇಳ್ತೀರಾ, ಬೇಹದ್ದಿನ ತಂದೆಯನ್ನ ತಿಳ್ಕೊಂಡಿದ್ದೀರಾ? ಮೊದಲು ಭಗವಂತನ ಜೊತೆ ನಿಶ್ಚಿತಾರ್ಥ ಮಾಡ್ಕೊಳ್ಳಿ. ಬ್ರಾಹ್ಮಣರ ಕರ್ತವ್ಯನೇ ಇದು. ತಂದೆ ತಿಳಿಸ್ತಾರೆ, ಹೇ ಆತ್ಮಗಳೇ, ನನ್ನ ಜೊತೆ ಯೋಗವನ್ನು ಇಡಿ, ಯಾಕೆಂದ್ರೆ ನೀವು ನನ್ನ ಬಳಿ ಬರಬೇಕಾಗಿದೆ. ಸತ್ಯುಗಿ ದೇವಿ ದೇವತೆಗಳು ಬಹಳ ಕಾಲದಿಂದ ಅಗಲಿ ಹೋಗಿದ್ದಾರೆ ಅಂದಮೇಲೆ ಜ್ಞಾನವೂ ಕೂಡ ಮೊಟ್ಟ ಮೊದಲು ಅವರಿಗೆ ಸಿಗತ್ತೆ.
ಲಕ್ಷ್ಮೀನಾರಾಯಣರು ಎಂಬತ್ನಾಲ್ಕು ಜನ್ಮಗಳನ್ನು ಪೂರ್ಣ ಮಾಡಿದ್ದಾರೆ ಅಂದರೆ ಅವರಿಗೆ ಮೊದಲು ಜ್ಞಾನ ಸಿಗಬೇಕಾಗಿದೆ. ಮನುಷ್ಯ ಸೃಷ್ಟಿಯ ಯಾವ ವೃಕ್ಷ ಇದೆ ಅದಕ್ಕೆ ತಂದೆ ಬ್ರಹ್ಮ ಆಗಿದ್ದಾರೆ ಮತ್ತು ಆತ್ಮನ ತಂದೆ ಶಿವ ಆಗಿದ್ದಾರೆ ಅಂದಮೇಲೆ ತಂದೆ ಮತ್ತು ತಾತ ಆದರು ಅಲ್ವಾ? ನೀವು ಅವರ ಮೊಮ್ಮಕ್ಕಳಾಗಿದ್ದೀರಾ, ಅವರಿಂದ ನಿಮಗೆ ಜ್ಞಾನ ಸಿಗತ್ತೆ. ತಂದೆ ತಿಳಿಸ್ತಾರೆ, ನಾನು ಯಾವಾಗ ನರಕದಲ್ಲಿ ಬರ್ತೇನೆ ಆಗಲೇ ಸ್ವರ್ಗವನ್ನು ರಚನೆ ಮಾಡ್ತೇನೆ. ಶಿವ ಭಗವಾನು ವಾಚ. ಲಕ್ಷ್ಮೀನಾರಾಯಣರು ತ್ರಿಕಾಲದರ್ಶಿಗಳಲ್ಲ, ಅವರಿಗೆ ಈ ರಚಯಿತ ರಚನೆಯ ಜ್ಞಾನ ಇಲ್ಲ ಅಂದಮೇಲೆ ಪರಂಪರೆಯಿಂದ ಇದು ಹೇಗೆ ನಡೆಯುತ್ತೆ? ಇವರಂತೂ ಮೃತ್ಯು ಬಂತು ಅಂದರೆ ಬಂತು ಅಂತ ಹೇಳ್ತಿರ್ತಾರೆ ಅಲ್ವಾ? ಆದರೆ ಏನೂ ಕೂಡ ಆಗೋದಿಲ್ಲ ಅಂತ ಕೆಲವರು ತಿಳಿತಾರೆ. ಬಿ ಕೆಸ್ ಅಂತೂ ಬ್ರಹ್ಮಕುಮಾರ ಕುಮಾರಿಯರಂತೂ ಮೃತ್ಯು ಬರುತ್ತೆ ಅಂತ ಹೇಳ್ತಾರೆ, ಆದರೆ ಏನೂ ಆಗೋದಿಲ್ಲ ಅಂತ ಹೇಳ್ತಾರೆ ಜನ. ಇದರ ಮೇಲೆ ಒಂದು ಉದಾಹರಣೆನೂ ಕೂಡ ಇದೆ ಅಲ್ವಾ? ಹುಲಿ ಬಂತು ಹುಲಿ ಬಂತು ಅಂತ ಹೇಳ್ತಾರೆ, ಆದರೆ ಹುಲಿ ಬರಲೇ ಇಲ್ಲ ಅಂತ. ಕೊನೆಗೆ ಒಂದಿನ ಹುಲಿ ಬಂದೇ ಬಿಡುತ್ತೆ, ಮೇಕೆಗಳನ್ನೆಲ್ಲ ತಿಂದ್ಬಿಡತ್ತೆ. ಇವೆಲ್ಲವೂ ಕೂಡ ಇಲ್ಲಿಯ ಮಾತುಗಳೇ ಆಗಿವೆ. ಒಂದು ದಿನ ಕಾಲ ಎಲ್ಲರನ್ನ ಕಬಳಿಸ್ಬಿಡತ್ತೆ, ಮತ್ತೇನು ಮಾಡ್ತೀರಾ? ಭಗವಂತನ ಎಷ್ಟು ದೊಡ್ಡ ಯಜ್ಞ, ಇಷ್ಟು ದೊಡ್ಡ ಯಜ್ಞವನ್ನು ಪರಮಾತ್ಮನ ವಿನಃ ಮತ್ತಾರೂ ಕೂಡ ರಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬ್ರಹ್ಮವಂಶಿ ಬ್ರಾಹ್ಮಣರು ಅಂತ ಕರೆಸ್ಕೊಂಡು ಪವಿತ್ರರಾಗಲಿಲ್ಲ ಅಂದರೆ ಅವರು ಸತ್ತಂತೆ. ಶಿವ ಬಾಬರವರೊಂದಿಗೆ ಪ್ರತಿಜ್ಞೆ ಮಾಡಲಾಗತ್ತೆ, ತನ್ ಮಧುರ ತಂದೆಯೇ, ಸ್ವರ್ಗದ ಮಾಲೀಕರನ್ನಾಗಿ ಮಾಡುವ ತಂದೆಯೇ, ನಾನಂತೂ ತಮ್ಮವನಾಗಿದ್ದೇನೆ, ಅಂತಿಮದವರೆಗೆ ತಮ್ಮವನಾಗಿಯೇ ಇರ್ತೇನೆ ಅಂತ ಹೇಳ್ತಾರೆ. ಇಂತಹ ತಂದೆ ಅಥವಾ ಪ್ರಿಯ ತಮ್ಮನಿಗೆ ವಿಚ್ಛೇದನ ಕೊಟ್ಟರೆ ಮಹಾರಾಜ ಮಹಾರಾಣಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಬ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಸತ್ಯವಾದ ಈಶ್ವರಿಯ ಸೇವಾಧಾರಿಗಳಾಗಿ ಭಾರತವನ್ನು ಸ್ವರ್ಗವನ್ನಾಗಿ ಮಾಡೋದ್ರಲ್ಲಿ ತಂದೆಗೆ ಪವಿತ್ರತೆಯ ಸಹಯೋಗ ಕೊಡಬೇಕು. ಆತ್ಮಿಕ ಸಮಾಜ ಸೇವಕರಾಗಿ ಯಾವುದೇ ಪ್ರಕಾರದ ಪ್ರಶ್ನೆಗಳಲ್ಲಿ ಗೊಂದಲ ಮಾಡ್ಕೋಬಾರ್ದು, ವಿದ್ಯೆಯನ್ನು ಬಿಡಬಾರ್ದು.
ಪ್ರಶ್ನೆಗಳನ್ನು ಬಿಟ್ಟು ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ವರದಾನ, ಎಲ್ಲ ಮಿತಿಗಳಿಂದ ದೂರ ಇರ್ತಾ ಎಲ್ಲರಿಗೂ ನನ್ನದು ಅನ್ನೋ ಭಾವನೆಯನ್ನು ಅನುಭವ ಮಾಡಿಸುವಂತಹ ಅನುಭವಿ ಮೂರ್ತಿ ಭವ. ವಿಶ್ಲೇಷಣೆ, ಹೇಗೆ ಪ್ರತಿಯೊಬ್ಬರ ಮನಸ್ಸಿನಿಂದ ಬರುತ್ತೆ ನನ್ನ ಬಾಬಾ, ಹಾಗೆ ಎಲ್ಲರ ಮನಸ್ಸಿನಲ್ಲಿ ಬರಬೇಕು ಇವರು ನನ್ನವರಾಗಿದ್ದಾರೆ, ಬೇಹದ್ದಿನ ಸಹೋದರ ಸಹೋದರಿಯರಾಗಿದ್ದಾರೆ, ಹ್ಮ್ ದೀದಿಯಾಗಿದ್ದಾರೆ, ದಾದಿ ಆಗಿದ್ದಾರೆ, ಎಲ್ಲೇ ಇರಲಿ ಆದರೆ ಬೇಹದ್ದಿನ ಸೇವೆಗೆ ನಿಮಿತ್ತ ಆಗಿರಬೇಕು. ಮಿತಿಗಳಿಂದ ಪಾರಾಗ್ತಾ ಬೇಹದ್ದಿನ ಭಾವನೆ, ಬೇಹದ್ದಿನ ಶ್ರೇಷ್ಠ ಕಾಮನೆ ಇಡಬೇಕು. ಇದೇ ಆಗಿದೆ ಫಾಲೋ ಫಾದರ್ ಮಾಡೋದು. ಈಗ ಇದರ ಪ್ರಾಕ್ಟಿಕಲ್ ಅನುಭವ ಮಾಡಿ ಮತ್ತು ಮಾಡಿಸಿ. ಹಾಗೆಯೇ ಅನುಭವಿ ವಯಸ್ಕರಿಗೆ ಪಿತಾಜಿ ಕಾಕಾಜಿ ಅಂತ ಕರೀತಾರೆ. ಈ ರೀತಿಯ ಬೇಹದ್ದಿನ ಅನುಭವಿ ಅರ್ಥಾತ್ ಎಲ್ಲರಿಗೂ ಕೂಡ ನನ್ನತನದ ಅಪನಾಪನ್ ಅನುಭವ ಮಾಡಿಸ್ಬೇಕು, ನಮ್ಮದು ಅನ್ನೋ ಅನುಭವ ಮಾಡಿಸ್ಬೇಕು. ಸ್ಲೋಗನ್, ಉಪರಾಮ್ ಸ್ಥಿತಿಯ ಮೂಲಕ ಹಾರುವ ಕಲೆಯಲ್ಲಿ ಹಾರ್ತಾ ಇದ್ರೆ ಕರ್ಮರೂಪಿ ಕೊಂಬೆಯ ಬಂಧನದಲ್ಲಿ ಸಿಲ್ಕೋದಿಲ್ಲ. ಒಳ್ಳೆಯದು. ಓಂ ಶಾಂತಿ.